ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಹಿಂದೊಮ್ಮೆ ನಮ್ಮ ವಾಹಿನಿಯಲ್ಲಿ ಗಂಧರ್ವಗಾನ ಪುಸ್ತಕವನ್ನು ನಿಮಗೆ ಪರಿಚಯಿಸಿದ್ವು. ಡಾಕ್ಟರ್ Rajkumar ಅವರ ಇನ್ನೂರ ಎಂಟು ಚಿತ್ರಗಳ ಎಲ್ಲ ಚಿತ್ರಗೀತೆಗಳನ್ನು ಒಂದು ಕಡೆಯಲ್ಲಿ ಸಂಗ್ರಹ ಮಾಡಿ ಬಿ ಸಿ ಜಗನ್ನಾಥ್ ಜೋಯಿಸ್ ಅವರು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಪುಸ್ತಕವನ್ನು ನಿಮಗೆ ಪರಿಚಯ ಮಾಡಿಸಿದ್ದೆ. ನಂತರ ಬಿ ಸಿ ಜಗನ್ನಾಥ್ ಜೋಯಿಸ್ರನ್ನು ನಮ್ಮ ವಾಹಿನಿಗೆ ಕರೆಸಿ ಅವರ ಅನುಭವಗಳನ್ನು, ಈ ಒಂದು ಮಹತ್ ಗ್ರಂಥವನ್ನು ಸಿದ್ಧ ಮಾಡುವಲ್ಲಿ ಅವರು ಎದುರಿಸಿದಂಥ ಸವಾಲುಗಳನ್ನು, ಇವೆಲ್ಲವನ್ನು ನಿಮಗೆ ಅವರ ಸಂದರ್ಶನದ ಮೂಲಕ ತಿಳಿಸಿಕೊಟ್ಟಿದ್ದೆ. ನಾವಿವತ್ತು ಏಳರಿಂದ ಎಂಟು ಕೋಟಿ ಜನ ಇದ್ದೀವಿ Karnataka ದಲ್ಲಿ. ಒಂದು ಸಾವಿರ ಪ್ರತಿಗಳನ್ನು ಈ ಪುಸ್ತಕವನ್ನು ಅವರು ಮುದ್ರಣ ಮಾಡಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ. ಇನ್ನೂ ಮುನ್ನೂರ ಐವತ್ತು ಪ್ರತಿಗಳು ಅವರ ಬಳಿಯೇ ಉಳಿದಿದೆ. ಅವರು ಇದನ್ನು ಯಾವುದೇ ಒಂದು ಲಾಭಾಂಶವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದಂಥ ಕೆಲಸ ಅಲ್ಲ. ಅಪ್ಪಟ Rajkumar ಅವರ ಮೇಲಿನ ಅಭಿಮಾನದಿಂದ, ಕನ್ನಡದ ಮೇಲಿನ ಅಭಿಮಾನದಿಂದ ತುಂಬ ಕಷ್ಟಪಟ್ಟು ತಮ್ಮ ಜೀವಮಾನದ ಅತ್ಯಂತ ಅಮೂಲ್ಯವಾದ ವರ್ಷಗಳನ್ನು ಇದಕ್ಕಾಗಿ ಮೀಸಲಿಟ್ಟು ಇಂಥದ್ದೊಂದು ಗ್ರಂಥವನ್ನು ನಮಗೆ ಕೊಡಮಾಡಿದ್ದಾರೆ. ಆ ಗ್ರಂಥವನ್ನು ನಾವು ಪ್ರೀತಿಯಿಂದ ಅಪ್ಕೋಬೇಕಾಗಿತ್ತು, ಆದರೆ ಆ ಕೆಲಸ ಆಗಿಲ್ಲ. ಅದು ಆಗಲಿ ಅನ್ನುವ ಆಶಯದೊಂದಿಗೆ ಆ ಒಂದು ಪುಸ್ತಕಕ್ಕೆ ಇರುವಂಥ ಒಂದು ಘನತೆಯನ್ನು ಎಳೆ ಎಳೆಯಾಗಿ ನಮ್ಮ ಮುಂದೆ ಬಿಡಿಸಿ ಇಡೋದಕ್ಕೆ ಲೇಖಕರ ಅಣ್ಣನ ಮಗನಾದಂಥ ಡಿ ಶ್ಯಾಮ್ ಕಿಶೋರ್ ಅವರು ಇವತ್ತು ನಮ್ಮ Studio ಗೆ ಬಂದಿದ್ದಾರೆ. ಅವರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ಶ್ಯಾಮ್ ಕಿಶೋರ್ ಅವರಿಗೆ.
ನಮಸ್ಕಾರ ಹರಿಹರಪುರ ಮಂಜುನಾಥ್ ಅವರಿಗೆ, ಹಾಗೆ Total Kannada ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ.
ಸರ್, ಎಂಟುನೂರ ತೊಂಬತ್ತಾರು ಪುಟಗಳ ಒಂದು ಬೃಹತ್ ಗ್ರಂಥ ಇದು. ಸುಮಾರು ಒಂದೂವರೆ ಎರಡು ಸಾವಿರ ರೂಪಾಯಿ ಇದರ ಬೆಲೆಯನ್ನು, ಮುಖ ಬೆಲೆಯನ್ನು ಇಡಬೇಕು. ಆದರೆ ನಿಮ್ಮ ಚಿಕ್ಕಪ್ಪನವರಿಗೆ ಯಾವುದೇ ಒಂದು ವ್ಯವಹಾರ ಈ ಪುಸ್ತಕದ ಬಗ್ಗೆ ಇಲ್ಲದೇ ಇದ್ದಿದ್ದರಿಂದ ಅವರು ನಾನು ಹಾಕಿರೋಷ್ಟು ಹಣ ಬಂದರೆ ಸಾಕು ಅಂತ ಹೇಳಿ ಒಂಬೈನೂರ ಐವತ್ತು ರೂಪಾಯಿ ಈ ಪುಸ್ತಕಕ್ಕೆ ಬೆಲೆಯನ್ನು ಇಟ್ಟಿದ್ದಾರೆ. ಅದನ್ನು ಕೂಡ ಮತ್ತೆ ಒಂದು ಐವತ್ತು ನೂರು ರೂಪಾಯಿ ಕಡಿಮೆ ಮಾಡಿ ಇವತ್ತು ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ಆದರೆ ಆ ಪುಸ್ತಕ ನಿಮ್ಮಲ್ಲಿ ಇನ್ನೂ ಉಳಿದು ಹೋಗಿದೆ ಅನ್ನೋದನ್ನು ಕೇಳಿದಾಗ ನನಗೆ ತುಂಬ ಮನಸ್ಸಿಗೆ ನೋವಾಯಿತು. ಅದಕ್ಕಾಗಿ ನಿಮ್ಮನ್ನು ಕರೆಸಿ ಇವತ್ತು ಮತ್ತೆ ಆ ಪುಸ್ತಕದ ಬಗ್ಗೆ ಜನಗಳಿಗೆ ಒಂದು ಅರಿವು ಬರಲಿ ಅಂತ ಹೇಳಿ ನಿಮ್ಮನ್ನು ಮಾತಾಡಿಸ್ತಾ ಇದ್ದೀನಿ. ಈ ಪುಸ್ತಕವನ್ನು ನೀವು ಆಮೂಲಾಗ್ರವಾಗಿ ಓದಿದ್ದೀರಿ, ನೋಡಿದ್ದೀರಿ, ಅದರ ಒಂದು ನಿರ್ಮಾಣದಲ್ಲಿ ನೀವು ತೊಡಗಿಕೊಂಡಿದ್ರಿ. ಆದ್ದರಿಂದ ನಿಮ್ಮ ಬಾಯಿಯಿಂದ ಆ ಪುಸ್ತಕದ ವೈಶಿಷ್ಟ್ಯಗಳನ್ನು ಕೇಳೋಣ ಸರ್.
ಧನ್ಯವಾದಗಳು ಸರ್. ಎಲ್ಲದಕ್ಕಿಂತ ಮೊದಲನೇದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಚಿಕ್ಕಪ್ಪ ಅನ್ನೋದಕ್ಕಿಂತ ಒಬ್ಬರು ಲೇಖಕರಾಗಿ ಅವ್ರನ್ನ ನಾನು ಸಂಬೋಧಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಜಗನ್ನಾಥ್ ಜೋಯಿಸ್ ಅವರು ನಮ್ಮ ಚಿಕ್ಕಪ್ಪನೂ ಹೌದು, ನಾನು ಅವ್ರ ಅಣ್ಣನ ಮಗ. ಆದರೆ ಅವರ ಮೂಲ ಉದ್ದೇಶ ಯಾವತ್ತೂ ಮಾರಾಟ ಅಲ್ಲ.
ಹ್ಞೂ
ಹಾಗಾಗಿ ಈಗಲೂ ನಮ್ಮ ಉದ್ದೇಶ ಏನು ಅಂದರೆ, ಈ ಪುಸ್ತಕದ ಒಂದು ವೈಶಿಷ್ಟ್ಯಗಳೇನಿದೆ ಅದನ್ನೆಲ್ಲ ಆದಷ್ಟು ಜನರ ಜೊತೆ ಹಂಚ್ಕೋಬೇಕು.
ಹ್ಞೂ
ಇದು ಸೇಲ್ಸ್ ಉದ್ದೇಶದಿಂದ ಅಲ್ಲ.
ಖಂಡಿತ ಅಲ್ಲ,
ಆದರೆ ಏನು ಅಂದರೆ, ಈ ವಿಶೇಷಗಳೆಲ್ಲ ಆದಷ್ಟು ಹೆಚ್ಚು ಜನರಿಗೆ ತಲುಪಿದರೆ ಮುಂದೆ ಇನ್ನಷ್ಟು ಜನ ಈ ರೀತಿಯ ಕೆಲಸಗಳನ್ನು ಮಾಡಲಿಕ್ಕೆ ಇದು ಪ್ರೇರೇಪಣೆ ಆಗಲಿ ಅಂತ, ಅದು ಲೇಖಕರ ಮೂಲ ಉದ್ದೇಶ.
ತಲುಪಬೇಕು ಅಂತ. ಹೌದು, ಆಗತ್ತೆ ಅಂತ. ಹೌದು, ಉದ್ದೇಶ.
ಹಾಗಾಗಿ ಆ ಉದ್ದೇಶ ಸಾರ್ಥಕ ಆಗಲಿ ಅಂತ ನೀವೊಂದು ಅವಕಾಶ ಕೊಟ್ಟಾಗ ಮಾತಾಡಲಿಕ್ಕೆ ತುಂಬ ಸಂತೋಷ ಆಯಿತು.
ಹ್ಞೂ ಹೇಳಿ ಸರ್.
ಒಟ್ಟು ನೀವೇ ಹೇಳಿದಾಗೆ ಸರ್, ಎಂಟುನೂರ ಎಪ್ಪತ್ತು ಪುಟಗಳ ಬೃಹತ್ ಗ್ರಂಥ ಇದು.
ಹೌದು.
ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಆಗಲಿ, ಮಹಾನ್ ಸಾಧಕರ ಬಗ್ಗೆ ಆಗಲಿ, ಅಥವಾ ಅವರ ಸಾಧನೆಗಳ ಬಗ್ಗೆ ಇರ್ಬೋದು, ಅವರ ಯಾವುದಾದ್ರೂ ಮಹತ್ ಕೃತಿ ಬಗ್ಗೆ ಇರ್ಬೋದು, ಈಗ ಕುಮಾರವ್ಯಾಸ ಭಾರತ ಅಥವಾ ರಾಮಾಯಣ ದರ್ಶನಂ ಈ ರೀತಿ, ಅಥವಾ ಕೃತಿಕಾರರ ಬಗ್ಗೆ ಅಥವಾ ಸಾಧಕರ ಬಗ್ಗೆ, ಈಗ ಡಾಕ್ಟರ್ Rajkumar ಅವರ ಬಗ್ಗೆ ಈಗ ಪರಿಚಯಿಸಲಿಕ್ಕೆ ಹೊರಟ್ರೆ ಎರಡು ಮೂರು ದೃಷ್ಟಿಕೋನಗಳಲ್ಲಿ ಆ ಕೆಲಸವನ್ನು ಮಾಡಬಹುದು.
ಹ್ಞೂ ಹ್ಞೂ
ಒಂದು ಅವರ ವ್ಯಕ್ತಿ, ವ್ಯಕ್ತಿತ್ವ, ಅವರ ವೈಯಕ್ತಿಕ ವಿಚಾರಗಳ ಬಗ್ಗೆ, ಇದ್ರ ಬಗ್ಗೆ ಹೇಳ್ಬೋದು.
ಹ್ಞೂ
ಇಲ್ಲ ಬೇರೆಯೇ ದೃಷ್ಟಿಕೋನದಿಂದ ಅವರ ಚಿತ್ರಗಳು, ಅದರಲ್ಲಿ ಅವರ ಅಭಿನಯ, ಆ ಚಿತ್ರಗಳಲ್ಲಿನ ಸಾರ, ಇದ್ರ ಬಗ್ಗೆನೂ ಹೇಳ್ಬೋದು.
ಹ್ಞೂ
ಆದರೆ ಇವೆಲ್ಲದರ ಬಗ್ಗೆ ಎಪ್ಪತ್ತಕ್ಕೂ ಮೀರಿ ಪುಸ್ತಕಗಳು ಪ್ರಕಟ ಆಗಿವೆ, ಮುದ್ರಿತಗೊಂಡಿವೆ.
ಹೌದು.
ಇನ್ನೂ ಲೇಖನಗಳು ಎಲ್ಲ ಸೇರಿಸಿದರೆ ಅದು ಹೆಚ್ಚು ಕಮ್ಮಿ ನೂರಿಪ್ಪತ್ತು ನೂರ ಮೂವತ್ತು ಪುಸ್ತಕನ ದಾಟುತ್ತೆ.
ಇಲ್ಲ, ಒಂದು ಮಾಹಿತಿ ಪ್ರಕಾರ ನೂರ ಎಪ್ಪತ್ತಾರು ಪುಸ್ತಕನ ಬಂದಿದೆ ಅಂತ ಎನ್ ಆರ್ ರಮೇಶ್ ಅವರು ಹೇಳ್ತಾ ಇದ್ರು.
ಮತ್ತು ನೂರ ಎಪ್ಪತ್ತಾರು.
ಅಂದರೆ ಕೆಲವರು ಸುಮ್ಮನೆ ಅಲ್ಲಿ ಇಲ್ಲಿ ಇರೋದನ್ನೇ ಮತ್ತೆ ಮತ್ತೆ ಬರೆದಿರ್ತಾರೆ.
ಹೌದು
ಆದರೆ ಸುಮಾರು ನೀವು ಹೇಳಿದಾಗೆ ಅರ್ಧದಷ್ಟು ಪುಸ್ತಕಗಳು ಇದರಲ್ಲಿ ಖಂಡಿತವಾಗಿಯೂ ದಾಖಲಿಸಿ ಇಡಬೇಕಾದಂಥ ವಿಚಾರಗಳು ಇರುವಂಥ ಪುಸ್ತಕಗಳೇ.
ಹೌದು ಹೌದು. ಹಾಗಾಗಿ ಜಗನ್ನಾಥ್ ಜೋಯಿಸ್ರವರು ಈ ಕೆಲಸವನ್ನು ಕೈಗೆತ್ಕೊಂಡಾಗ ಅವ್ರ ಮನಸ್ಸಲ್ಲಿ ಇದ್ದಿದ್ದೇನು ಅಂದರೆ, ಇನ್ನು ಯಾವ ಹೊಸ ಆಯಾಮದಿಂದ ನೋಡಬಹುದು ಅಂತ.
ಹ್ಞೂ
ಆಗ ಕಂಡ ಒಂದು ಆಯಾಮ ಏನು ಅಂದರೆ, Rajkumar ಅವರ ಚಿತ್ರಗಳಲ್ಲಿನ ಗೀತೆಗಳಿದೆಯಲ್ಲ, ಅದ್ರ ಬಗ್ಗೆ ಏನಾದರೂ ಒಂದು ಸಂಶೋಧನೆಯನ್ನು ಮಾಡ್ಬೋದಾ?
ಹ್ಞೂ ಹ್ಞೂ
ಮೊದಲು ಮಾಡಲಿಕ್ಕೆ ಹೊರಟಿದ್ದು ಗೀತೆಗಳನ್ನೆಲ್ಲ ಒಂದು ಕಡೆ ಸಂಕಲಿಸಿ ಕೊಡಬೇಕು ಅಂತ.
ಹ್ಞೂ ಹ್ಞೂ
ಆದರೆ ಸಂಕಲನ ಮಾಡೋ, ಸಂಪಾದನೆ ಮಾಡೋ ಕೆಲಸ ಪ್ರಾರಂಭ ಆದಾಗ ಅವ್ರಿಗನ್ಸಿದ್ದು ಇದೊಂದು ರೀತಿ ಅಕ್ಷಯ ಪಾತ್ರೆ ಥರ, ಯಾಕೆ ಇದ್ರ ಬಗ್ಗೆ ಹೆಚ್ಚು ಆಳಕ್ಕಿಳಿದು ಸಂಶೋಧನೆ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ನಾವೆಲ್ಲರೂ ಕೂಡ ಬೆಂಬಲ ಕೊಟ್ವಿ. ಹೌದು, ಯಾಕೆಂದರೆ ಬರೀ ಸಂಪಾದನೆ ಮಾಡಿದರೆ ಅದು ಸಂಪಾದನೆಯ ಕೆಲಸ, ಸಂಕಲನದ ಕೆಲಸ ಆಗುತ್ತೆ. ಅದು ಒಂದು ದೊಡ್ಡ ಕೆಲಸನೇ. ಇವತ್ತು ಇನ್ನೂರ ಎಂಟು ಚಿತ್ರಗಳ ಎಲ್ಲ ಗೀತೆಗಳನ್ನು ಒಂದು ಕಡೆ ಸಂಕಲಿಸಿ ಕೊಡೋದಿದೆಯಲ್ಲ, ಮುಂದಿನ ಪೀಳಿಗೆಗೆ ತುಂಬ ದೊಡ್ಡ ಕೆಲಸ.
ಹೌದು ಹೌದು.
ಆದರೆ ಅದಕ್ಕಿಂತ ಹೆಚ್ಚು ಕಷ್ಟದ ಕೆಲಸ, ಆದರೆ ಸಾರ್ಥಕ್ಯ ನೀಡುವ ಕೆಲಸ ಅಂದರೆ ಅದರಲ್ಲಿನ ವಿಶೇಷತೆಗಳನ್ನು ಗುರುತಿಸಿದಾಗ.
ಹ್ಞೂ ಹೌದು.
ಹಾಗೆ ಈಗ ನಾನು ಮೊದಲಿಗೆ ಪ್ರಾರಂಭ ಮಾಡೋದೇನು ಅಂದರೆ, ದೊಡ್ಡರಂಗೇಗೌಡರು, ಪದ್ಮಶ್ರೀ ದೊಡ್ಡರಂಗೇಗೌಡರು ಈ ಒಂದು ಗ್ರಂಥಕ್ಕೆ ಮುನ್ನುಡಿಯನ್ನು ಬರ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರಿಗೆ ಧನ್ಯವಾದಗಳನ್ನು ಮತ್ತೊಮ್ಮೆ ಈ ಮೂಲಕ ಹೇಳ್ತಾ, ಆ ಮುನ್ನುಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಎಲ್ಲವನ್ನೂ ಓದೋದಿಲ್ಲ, ಒಂದು ಪ್ಯಾರಾ ಅಥವಾ ಒಂದೂವರೆ ಪ್ಯಾರಾಗ್ರಾಫನ್ನು ಓದ್ತೀನಿ. ಇದು ದೊಡ್ಡರಂಗೇಗೌಡರ ಮುನ್ನುಡಿ.
ಹೇಳಿ.
ಶ್ರೀ ಜಗನ್ನಾಥ್ ಅವರು ತಮ್ಮ ಈ ಪುಸ್ತಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳ ಗೀತೆಗಳ ಸಾಹಿತ್ಯವೆನ್ನುವ ಕಿಂಡಿಯ ಮೂಲಕ ಅದರ ನೇಪಥ್ಯದಲ್ಲಿ ಇರಬಹುದಾದ, ಅವು ಮುನ್ನೆಲೆಗೆ ಬಾರದೇ ಉಳಿದಿರುವ ಅಂಶಗಳತ್ತ ತಮ್ಮ ಚಿಂತನೆಯ ಸಂಶೋಧನೆಯ ಬೆಳಕನ್ನು ಹಾಯಿಸಿದ್ದಾರೆ. ಅಂದರೆ ಇದೊಂದು ಕಿಂಡಿ ಅಷ್ಟೇ.
ಹ್ಞೂ ಹ್ಞೂ
ರಾಜ್ಕುಮಾರ್ ಚಿತ್ರಗೀತೆಗಳ ಸಾಹಿತ್ಯ ಅನ್ನೋದು ಒಂದು ಕಿಂಡಿ. ಆ ಕಿಂಡಿ ಮೂಲಕ ಅವರು ನೋಡಕ್ಕೆ ಹೊರಟಿರೋದು ಬಹಳಷ್ಟು ವಿಚಾರಗಳು. ಯಾವ ವಿಚಾರಗಳು ಅಂದರೆ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳಾದ ರಾಮಾಯಣ, ಮಹಾಭಾರತ, ಹರಿದಾಸ ಸಾಹಿತ್ಯ, ಶರಣರ ವಚನಗಳು, ಸರ್ವಜ್ಞನ ತ್ರಿಪದಿ, ಕನ್ನಡದ ಮಣ್ಣಿನ ಅಸ್ಮಿತೆ, ಇವೆಲ್ಲವೂ ಹೇಗೆ ರಾಜ್ ಚಿತ್ರಗೀತೆಗಳ ಸಾಹಿತ್ಯದಲ್ಲಿ ಪಡಿ ಮೂಡಿಸಿವೆ ಎನ್ನುವುದನ್ನು ತೋರಿಸುವುದು ಲೇಖಕರ ಆಶಯ. ಈ ನಿಟ್ಟಿನಲ್ಲಿ ಅವರು ಗೆದ್ದಿದ್ದಾರೆ ಎಂದೇ ಹೇಳಬಹುದು ಅಂತ. ಇದು ನಿಜವಾಗಿಯೂ ಲೇಖಕರ ಆಶಯ.
ಹೌದು.
ಅಂದರೆ ಒಂದು ಕಿಂಡಿ, ಇದೊಂದು ನೆಪ ಅಷ್ಟೇ.
ಹ್ಞೂ
ಈ ಒಂದು ಕಿಂಡಿಯ ಮೂಲಕ ಇಷ್ಟೆಲ್ಲವನ್ನ ಕೂಡ ಈ ಪುಸ್ತಕದಲ್ಲಿ ಇಲ್ಲಿ ಏನೇನು ಹೇಳಿದೆಯೋ, ಉದಾಹರಣೆಗೆ ಮಂಕುತಿಮ್ಮನ ಕಗ್ಗ ಇರ್ಬೋದು, ರಾಮಾಯಣ ಮಹಾಭಾರತಗಳ ಉಲ್ಲೇಖ ಇರ್ಬೋದು, ಶರಣರ ವಚನಗಳು, ಹರಿದಾಸರ ಪದಗಳು, ಸರ್ವಜ್ಞನ ತ್ರಿಪದಿ, ಹಾಗೆಯೇ ಒಂದಷ್ಟು ಕಥೆಗಳು, ಉಪಕಥೆಗಳು, ಸ್ಥಳಗಳ ಬಗ್ಗೆ ಟಿಪ್ಪಣಿ, ಚಿತ್ರರಂಗಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಸಾಧಕರ ಬಗ್ಗೆ ಟಿಪ್ಪಣಿಗಳು, ಇವೆಲ್ಲವೂ ಕೂಡ ಹಾಸು ಹೊಕ್ಕಾಗಿದೆ.
ಹ್ಞೂ
ಹೇಗೆ ಅಂದರೆ, ಈಗ ಮೊದಲನೇದಾಗಿ ಶುರು ಮಾಡೋದಾದರೆ ಒಂದು ಉಲ್ಲೇಖ ಸುಮ್ಮನೆ ವೀಕ್ಷಕರಿಗೆ, ಇದೆಲ್ಲವೂ ಕೂಡ ಇಲ್ಲಿ ಹೇಳ್ತಿರೋದು ನಾನು ಏಳ್ನೂರ ಎಂಬತ್ತು ಪುಟಗಳನ್ನು ಕವರ್ ಮಾಡೋದಾಗಲಿ ಅಷ್ಟನ್ನು ಕವರ್ ಮಾಡೋದು ನನ್ನ ಉದ್ದೇಶ ಅಲ್ಲ. ಅದು ಸಾಧ್ಯವೂ ಇಲ್ಲ, ಸಾಧುವೂ ಅಲ್ಲ. ಯಾಕೆಂದರೆ ಪ್ರತಿಯೊಂದು ಪುಸ್ತಕನೂ ಓದುಗರು ಕೈಗೆತ್ತಿಕೊಂಡು ಅವರೇ ಓದಬೇಕು.
ಹೌದು.
ಪುಸ್ತಕದ ಜೊತೆ ಪ್ರತಿಯೊಬ್ಬ ಓದುಗನದ್ದು ಅದೊಂದು ಖಾಸಗಿ ಪ್ರಯಾಣ. ಉದಾಹರಣೆಗೆ ಬೇಡರ ಕಣ್ಣಪ್ಪ ತಗೊಂಡ್ರೆ, ಬೇಡರ ಕಣ್ಣಪ್ಪದಲ್ಲಿ ಹಾಡುಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ಬರೆಯೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಬೇಡರ ಕಣ್ಣಪ್ಪ ಅಂತ ಚಿತ್ರ ಆಗಲಿ, ಚಿತ್ರಗೀತೆಗಳು, ಶಿವಪ್ಪ ಕಾಯೋ ತಂದೆ, ಇದನ್ನೆಲ್ಲ ನೆನೆಸ್ಕೊಂಡಾಗ ನಮಗೆ ನೇಪಥ್ಯದಲ್ಲಿ ಬರೋ ಭಾವನೆ ಭಕ್ತಿ.
ಹ್ಞೂ
ಈಗ ಬೇಡರ ಕಣ್ಣಪ್ಪ ಅಂದ ತಕ್ಷಣ ನೀವು ಒಂದು ಪದದಲ್ಲಿ ಉತ್ತರ ಕೊಡಿ ಅಂದರೆ ಭಕ್ತಿ ಅನ್ಬೋದು ಅಷ್ಟೇ, ಇನ್ನೇನೂ ಇಲ್ಲ.
ಹೌದು.
ಆ ಭಕ್ತಿಯ ಬಗ್ಗೆ ಬರೆದಿದ್ದಾರೆ. ಅದಕ್ಕೆ ಅವರು ತಗೊಳ್ಳೋ ಕಥೆ ರಾಮಕೃಷ್ಣ ಪರಮಹಂಸರ ದೃಷ್ಟಾಂತ ಕಥೆ.
ಹ್ಞೂ ಹ್ಞೂ
ನಮಗೆಲ್ಲ ಗೊತ್ತಿರೋದೆ ಸರ್, ನಮಗೆ ಇದೆಲ್ಲ ಮೊದಲು ಪಠ್ಯಪುಸ್ತಕಗಳಲ್ಲಿ ಇರ್ತಾ ಇತ್ತು.
ಹೌದು.
ಒಂದು ದ್ವೀಪದಂಥ ಹಳ್ಳಿನಲ್ಲಿ ಒಬ್ಬರು ವಾಸ ಮಾಡ್ತಾಯಿದ್ರು. ಅಲ್ಲಿಗೆ ಒಬ್ಬಳು ಹಾಲು ಮಾರೋ ಗೌಳಿ ಹಾಲು ಮೊಸರು ಎಲ್ಲ ದೋಣಿನಲ್ಲಿ ತಂದು ಕೊಡ್ತಾಯಿದ್ಲು. ಒಂದಿನ ಮಳೆಗಾಲ, ನದಿ ಉಕ್ಕರಿಯುತ್ತೆ, ಪ್ರವಾಹ ಬಂದು, ಆಗ ಆಕೆ ದೋಣಿನಲ್ಲಿ ಬರೋದಕ್ಕಾಗೋದಿಲ್ಲ.
ಆಗ ದೋಣಿ ಇಲ್ಲದ ಕಾರಣ ಹೆಂಗಸು ಬರೋದಿಲ್ಲ ಅಂತ ಅವ್ರು ಅಂದ್ಕೊಂಡಿರ್ತಾರೆ.
ಹ್ಞೂ
ಆದರೆ ಆಶ್ಚರ್ಯ, ಆಕೆ ಹಾಲು ಮೊಸರನ್ನ ತಂದು ಕೊಡ್ತಾಳಂತೆ. ಆಗ ಇವ್ರಿಗೆ ಆಶ್ಚರ್ಯ ಕೇಳ್ತಾರೆ, ದೋಣಿ ಇಲ್ಲ, ಪ್ರವಾಹ ಇದೆ, ನೀನು ಹೆಂಗೆ ಬಂದೆ ಅಂತ.
ಹ್ಞೂ ಹ್ಞೂ
ಆಗ ಅವಳು ಹೇಳ್ತಾಳೆ, ನೀವೇ ಹೇಳಿದ್ರಲ್ಲ ಸ್ವಾಮಿ, ಭಕ್ತಿಯಿಂದ ನಾರಾಯಣ ಸ್ಮರಣೆ ಮಾಡ್ತಾ ನಡೆದ್ರೆ ಯಾವುದು ಅಸಾಧ್ಯ ಅಲ್ಲ, ಈ ಸಾಗರನ, ಸಂಸಾರ ಸಾಗರನ ದಾಟ್ಬೋದು ಅಂತ.
ಹ್ಞೂ
ನಾನು ಆ ಕಡೆ ದಡದಲ್ಲಿ ನಿಂತು ಪ್ರಾರ್ಥನೆ ಮಾಡಿದೆ, ನೀರಿನ ಮೇಲೆ ನಡ್ಕೊಂಬಂದೆ ಅಂತ. ಇವ್ರಿಗೆ ನಂಬಿಕೆ ಬರೋದಿಲ್ಲ, ಇಲ್ಲ ಇಲ್ಲ ನನ್ನನ್ನು ಯಾಮಾರಿಸ್ತಿರ್ಬೋದು ಅಂತ.
ಹ್ಞೂ
ಸರಿ, ಹೋಗಬೇಕಾದ್ರೆ ಹೋಗು ನೋಡೋಣ ಅಂತ ಆಕೆ ಆರಾಮ ಕಣ್ಮುಚ್ಚಿ ನಾರಾಯಣ ಸ್ಮರಣೆ ಮಾಡ್ತಾ ನದಿ ನೀರನ್ನ ದಾಟ್ಕೊಂಡು ಹೋಗ್ಬಿಡ್ತಾಳೆ.
ಹ್ಞೂ
ಇದು ಸಾಂದರ್ಭಿಕವಾಗಿ ಬಂದಿರೋ ಕತೆ.
ಕಥೆ ಅದೇ ಭಾವ ಆ ಚಿತ್ರದಲ್ಲಿ ಕೂಡ ಬಂದಿರೋದು.
ಭಾವ ಚಿತ್ರದಲ್ಲಿದೆ, ಚಿತ್ರಗೀತೆಗಳಲ್ಲಿದೆ.
ಭಕ್ತಿಯಂತೆ ಪೂಜೆಯಂತೆ ಒಂದುವರಿಯನ ಹಾಗೆ.
ಹೌದು, ಅಂದರೆ ನೇರವಾಗಿ ಆ ಗೀತೆಗಳ ಸಾಲನ್ನು ಬರೆದಿಲ್ಲ.
ಹ್ಞೂ
ಹಾಗೆ ಬರೆದ್ರೆ ಏನಾಗ್ತಿತ್ತು, ಚಿತ್ರಗೀತೆಗಳಲ್ಲಿರೋ ಸಾಲನ್ನ ಇನ್ನೊಂದು ಕಡೆಗೆ ಕಾಪಿ ಪೇಸ್ಟ್ ಮಾಡ್ದಂಗೆ, ಅದನ್ನು ಲೇಖನ ಅಂತ ಕರೆದಂಗೆ.
ಹ್ಞೂ
ಹಾಗಲ್ಲ, ಇದು ಒಂದು ಕಿಂಡಿ, ಕಿಂಡಿಯ ಮೂಲಕ ಒಂದು ಆಯಾಮ ಇದು.
ಮುಂದಕ್ಕೆ ಹೇಳಿ ಸರ್, ಇದೇ ರೀತಿ ಬೇರೆ ಏನು ವೈಶಿಷ್ಟ್ಯಗಳಿದೆ? ಯಾಕೆಂದರೆ ಇಲ್ಲಿ ಇನ್ನೂರ ಹನ್ನೆರಡು ಇನ್ನೂರ ಎಂಟು ಚಿತ್ರಗಳಿಗೆ ಇನ್ನೂರ ಎಂಟು ಪುಟಗಳಿಗಿಂತ ಹೆಚ್ಚು ಈ ರೀತಿಯ ವ್ಯಾಖ್ಯಾನಗಳೇ ಇದೆ. ಅಲ್ಲಿ ನೀವು ಕೆಲವು ಕಡೆಗಳಲ್ಲಿ ಆ ಚಿತ್ರದ ಗೀತೆಗಳನ್ನೇ ತಗೊಂಡು ಅದನ್ನು ವಿಶ್ಲೇಷಣೆ ಮಾಡಲಾಗಿದೆ.
ಹೌದು
ಅಂಥದ್ದೇ ಲಕ್ಷಣಗಳಿರುವಂಥ ಬೇರೆ ಕಾವ್ಯ ಎಲ್ಲಿದೆ, ಎಲ್ಲಿಂದ ಇದು ಸ್ಫೂರ್ತಿಯನ್ನು ಪಡೆದಿದೆ, ಇದನ್ನು ಕೂಡ ಗುರುತಿಸಲಾಗಿದೆ. ನಾನು ಹಿಂದೆ ನಿಮ್ಮ ಚಿಕ್ಕಪ್ಪನವ್ರನ್ನ ಸಂದರ್ಶನ ಮಾಡಿದಾಗಲೇ ಹೇಳಿದ್ದೆ, ಇದು ಖಂಡಿತವಾಗಿಯೂ ಒಂದು ಡಾಕ್ಟರೇಟ್ ಪಡೆಯೋದಕ್ಕೆ ಅರ್ಹವಾದಂಥ ಒಂದು ಕೃತಿ ಅಂತ ಹೇಳಿದ್ದೆ.
ಹೌದು ಹೌದು.
ಆ ರೀತಿಯ ಇನ್ನೂರ ಹನ್ನ ಇನ್ನೂರ ಎಂಟು ಚಿತ್ರಗಳಲ್ಲಿ ಬೇಕಾದಷ್ಟು ಕಥೆಗಳು ಇದೆ, ಬೇರೆ ರೀತಿಯ ದೃಷ್ಟಾಂತಗಳು ಇದೆ. ಆ ವೈಶಿಷ್ಟ್ಯಗಳನ್ನು ಹೇಳಿ ಸರ್.
ತುಂಬಾ ಚೆನ್ನಾಗಿ ನೀವು ನನಗೊಂದು ಲೀಡಿಂಗ್ ಕ್ವಶನ್ ಅಂತಾರಲ್ಲ ಹಾಗೆ ನನ್ನ ಕೆಲಸ ಸ್ವಲ್ಪ ಸರಾಗ ಆಯಿತು.
ಹ್ಞೂ ಹಾಂ,
ಯಾಕೆಂದರೆ ನೀವು ಹೇಳಿದ್ರಿ ಕವಿಗಳ ಬೇರೆ ಬೇರೆ ಕವಿತೆಗಳ ಅವರ ಕೃತಿಗಳ ಉಲ್ಲೇಖ ಇದರಲ್ಲಿ ಬಂದಿದೆ ಅಂತ.
ಹೌದು.
ನಿಜ, ನೀವು ಇದನ್ನು ಚೆನ್ನಾಗೇ ಓದಿದ್ದೀರಾ. ಉದಾಹರಣೆಗೆ ಒಂದು ಉದಾಹರಣೆ ಮತ್ತೆ, ಯಾಕೆಂದರೆ ಜಗನ್ನಾಥ್ ಜೋಯಿಸರು ಈ ಪುಸ್ತಕದಲ್ಲಿ ನನಗೆ ಬಹಳ ಇಷ್ಟ ಆಗಿದ್ದೇನು ಅಂದರೆ ಅಂಕಿ ಅಂಶಗಳ ಆಧಾರದಲ್ಲಿ ಬರೆದಿಲ್ಲ.
ಹ್ಞೂ
ಅಂದರೆ ಅದು ಒಂದು ಒಳ್ಳೆಯ ಸಾಧನೆಯೇ. ಯಾರೋ ಒಬ್ಬರು ನಾಳೆ ಈ ಕೆಲಸನೂ ಮಾಡಬಹುದು.
ಹ್ಞೂ ಹ್ಞೂ
ಅಂದರೆ ಹೇಗೆ ಅಂದರೆ, ಈಗ Raj Kumar ಚಿತ್ರಗಳಲ್ಲಿ ಎಷ್ಟು ಹಾಡುಗಳಿದೆ, ಇದರಲ್ಲಿ ನಾವೀಗ ನಮ್ಮ ಟೆಕ್ನಾಲಜಿ, ನಾನು ತಂತ್ರಾಂಶ ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರೋದು, ಟೆಕ್ನಾಲಜಿನಲ್ಲಿ ಹೇಳೋದಾದರೆ ಬೇರೆ ಬೇರೆ ಡೈಮೆನ್ಷನ್ಸ್ ಅಂತೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಒಂದು ಡೇಟಾ ಇರುತ್ತೆ, ಆ ಡೇಟಾನ ಹೇಗೆ ಬೇರೆ ಬೇರೆ ಒಂದು ದತ್ತಾಂಶನ ಎಷ್ಟು ದೃಷ್ಟಿಕೋನಗಳಿಂದ ನೋಡಬಹುದು, ಸ್ಲೈಸ್ ಆ್ಯಂಡ್ ಡೈಸ್ ಮಾಡಬಹುದು ಮಾಹಿತಿನ ಅಂತ. ಅದರಲ್ಲಿ ಹೇಳೋದಾದರೆ ಅಂಕಿಅಂಶಗಳಲ್ಲೂ ಹೇಳ್ಬೋದಿತ್ತು, ಇಷ್ಟು ಜನ ನಿರ್ದೇಶಕರು, ಇಷ್ಟು ಜನ ಸಂಗೀತ ನಿರ್ದೇಶಕರು, ಇಷ್ಟು ಸಾಹಿತಿಗಳು ಬರೆದಿದ್ದಾರೆ, ಇಂತಿಂಥ ಕಡೆ ಇಂತಿಂಥವರ ರೆಫರೆನ್ಸ್ ಕೊಟ್ಟಿದ್ದಾರೆ ಅಂತೆಲ್ಲ. ಆ ಅಂಕಿಅಂಶನ ಅವರೆಲ್ಲೂ ಬರೆದಿಲ್ಲ, ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ದಾರೆ ಅನಿಸುತ್ತೆ ಮುಂದೆ ಕೆಲಸ ಮಾಡೋರಿಗೆ ನಿಜವಾಗ್ಲೂ.
ಮುಂದೆ ಕೆಲಸ ಮಾಡೋರಿಗೆ ಇರಲಿ.
ಈಗ ನೀವು ಹೇಳಿದಾಗೆ ಬೇರೆಯವರ ಒಂದು ಕಥೆಯನ್ನು ನೋಡಿದ್ವಿ, ಪರಮಹಂಸರ ದೃಷ್ಟಾಂತ ಕಥೆ. ಈಗ ಬೇರೆ ನವ್ಯ ಕವಿಗಳು, ನವೋದಯ ಕವಿಗಳು, ಇವರ ಉಲ್ಲೇಖ ಹೇಗೆ ಬಂದಿದೆ ಅನ್ನೋದಕ್ಕೆ ಹದಿಮೂರನೇ ಚಿತ್ರ ಮಹಿಷಾಸುರ ಮರ್ದಿನಿ. ಮಹಿಷಾಸುರ ಮರ್ದಿನಿನಲ್ಲಿ ತಗೊಂಡ್ರೆ ನೋಡಿ ಏನು ಅಂದರೆ ಪುತಿನ ಅವರ ಕವಿತೆ ಇದೆ. ಪುತಿನ ಅವರ ಕವಿತೆ ಒಂದನ್ನು ಅದರ ಛಾಯೆ ಹೇಗೆ ಈ ತುಂಬಿತು ಮನವ ತಂದಿತು ಸುಖವ ಪ್ರೇಮದ ಗಾಳಿ ಇದೆಯಲ್ಲ, ಆ ಒಂದು ಚಿತ್ರ ಸಾಹಿತ್ಯದ ಮೇಲೆ ಹೇಗೆ ಆಗಿರಬಹುದು ಅಂತ ಅದನ್ನು ತುಂಬ ಸೊಗಸಾಗಿ ಉಲ್ಲೇಖಿಸ್ತಾರೆ. ಇಲ್ಲಿ ಅದು ಬಂದಿದೆ. ಈಗ ಪುತಿನ ಅವರ ಕವಿತೆ, ಬಾಲ ಸೂರ್ಯನ ಕಿರಣ ರಂಧ್ರದಿ ತೂರಿ ಮಲರನ್ನು ಮುತ್ತಿಡಲು ಹೊಸ ಚೆಲುವ ತೋರಿ ಜೀವ ಗೂಡಿರುವಂತೆ ಒಲವೆರೆದು ನಗುವಂತೆ ಕಳಕಳಿಸಿ ಮೆರೆದುದು ಸೋಜಿಗವ ಬೀರಿ. ಇದನ್ನ ಚಿ ಸದಾಶಿವಯ್ಯ ಅವರು ಈ ಮಹಿಷಾಸುರ ಮರ್ದಿನಿ ಚಿತ್ರದಲ್ಲಿ ಹೇಗೆ ಬರೀತಾರೆ ಅಂತ. ಉದಯಿಸಲು ಬಾಲ ಸೂರ್ಯ ಮದನ ತಾವರೆ ವದನ, ಅರಳುವುದು ಏತಕ್ಕೆ ಹೇಳುವಿರ ಕಾರಣ, ಹೂವರಳಿ ದುಂಬಿ ಹಾಡಿ ಬಂದು ಮಧುವಲಿ ಮಿಂದು ಭ್ರಮಿಸುವುದು ಏತಕ್ಕೆ ಅಂತ.
ಹ್ಞೂ
ಅಂದರೆ ಛಾಯೆ ಹೇಗಿದೆ ಅಂತ.
ಹೌದು,
ಇದು ನನಗೆ ಬಹಳ ಇಷ್ಟ ಆಗಿದ್ದು ಯಾಕೆ ಅಂದರೆ ಈ ರೀತಿ ಸಂಶೋಧನೆಗಳು ಹೆಚ್ಚೆಚ್ಚು ನಡಿಬೇಕು.
ಹ್ಞೂ ಹೌದು,
ಒಂದು ಚಿತ್ರ ಸಾಹಿತ್ಯಕ್ಕೂ ಒಂದು ಘನತೆ ಇರುತ್ತೆ ಅನ್ನೋದನ್ನು ತೋರಿಸ್ಲಿಕ್ಕೆ ಎಲ್ಲ ಚಿತ್ರ ಸಾಹಿತ್ಯನೂ ಹಾಗೆ ಸುಮ್ಮನೆ ಹಾ ಚಿತ್ರಮಂದಿರದಲ್ಲಿ ಕುಳಿತಾಗ ನಾವು ಕೇಳಿ ಗುನುಗುನಿಸಿ ಮರೆಯೋ ಅಂಥದ್ದಲ್ಲ, ಅದ್ರ ಹಿಂದೆ ಈ ರೀತಿ ಇರಬಹುದು ಅಂತ ಅವರು ಸದಾಶಿವಯ್ಯನವರಾಗಲಿ, ಉದಯಶಂಕರ್ ಅವರು, ಆರ್ ಎನ್ ಜಯಗೋಪಾಲ್, ವಿಜಯ ನರಸಿಂಹ, ಹೀಗೆ ಅವರೆಲ್ಲ ಈ ರೀತಿ ಪ್ರಭಾವಕ್ಕೆ ಒಳಗಾಗಿ ಬರೆದಿದ್ರ ನಮಗೆ ಗೊತ್ತಿಲ್ಲ, ಈಗ ಕೇಳಲಿಕ್ಕೆ ಅವ್ರು ಯಾರೂ ಇಲ್ಲ.
ಹ್ಞೂ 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 ಹೌದು, ಅಲ್ಲ, ಹ್ಞೂ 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 ಹೌದು,
ಆದರೆ ಹೀಗಿದ್ದಿರಬಹುದು ಅನ್ನೋ ವಿಶ್ಲೇಷಣೆ ಇದೆಯಲ್ಲ, ಇದಕ್ಕಿದನ್ನು ಎಲ್ಲಿಯೂ ಕೂಡ ತುರುಕಿದಂತೆ ಇಲ್ಲ.
ಖಂಡಿತ.
ಈ ಸಮೀಕರಣಗಳೇನೇನಿದೆ, ಎಲ್ಲೆಲ್ಲಿ ಈ ಸಾದೃಶ್ಯವನ್ನು ತೋರಿಸಿದಾರೋ ಅಲ್ಲೆಲ್ಲ ಅದು ತಂಗಾಳಿ ಥರ ಹಿತವಾಗಿ ಬಂದಿದೆ, ಒಂದು ಚಂಡಮಾರುತದ ಥರ ಅಪ್ಪಳಿಸೋದಿಲ್ಲ.
ಹ್ಞೂ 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 ಹೌದು. ಹ್ಞೂ
ಹೀಗಿರಬಹುದು ಅಂತ ಇದು ಒಂದು ಉಲ್ಲೇಖ.
ನೀವು ಹೇಳಿದಾಗೆ ಅಂಕಿ ಅಂಶಗಳಲ್ಲಿ ಇದನ್ನು ವರ್ಗೀಕರಣ ಮಾಡೋದಾದರೆ ಭಕ್ತಿಗೀತೆಗಳು ಎಷ್ಟಿದೆ, ಯುಗಳ ಗೀತೆಗಳು ಎಷ್ಟಿದೆ, ಸೋಲೋ ಹಾಡುಗಳು ಎಷ್ಟಿದೆ, ಶೋಕಗೀತೆಗಳು ಎಷ್ಟಿದೆ, ಶಿಶುಗೀತೆಗಳು ಎಷ್ಟಿದೆ. ಕೆಲಸ ಮಾಡೋರಿಗೆ ಬೇಕಾದಷ್ಟು, ಸ್ಕೈ is the limit ಅಂತಾರಲ್ಲ, ಆ ರೀತಿ ಬೇಕಾದಷ್ಟು ಅವಕಾಶಗಳಿದೆ. ಅಂಥ ಕೆಲಸನೂ ಆಗಬೇಕು. ಯಾಕೆಂದರೆ ಒಟ್ಟಾರೆಯಾಗಿ Rajkumar ಅವರ ಇಷ್ಟು ಚಿತ್ರಗಳಲ್ಲಿ ಇಷ್ಟು ಶೋಕಗೀತೆಗಳಿದೆ ಅಂತ ಕೊಡೋದು ಕೂಡ ಒಂದು ಅಂಕಿಅಂಶ ಕೊಡುವಂಥ ಕೆಲಸನೇ, ಅದು ಆಗಬೇಕು.
ಹೌದು.
ಇನ್ನು ಇಲ್ಲಿ ಬೇರೆ ಯಾವ ರೀತಿಯ ಒಂದು ಒಳನೋಟವನ್ನು ನೀವು ಗುರುತಿಸಿದ್ದೀರಿ ಈ ಪುಸ್ತಕದಲ್ಲಿ?
ಒಂದು ಈಗ ಸಮಕಾಲೀನ ಅಂದರೆ ಸಮಕಾಲೀನ ಅಂದರೆ ನವ್ಯ ನವೋದಯ ಕವಿಗಳ ಛಾಯೆ ಹೇಗೆ ಚಿತ್ರಗೀತೆಗಳನ್ನು ಪ್ರೇರೇಪಿಸಿರಬಹುದು, ಅಥವಾ ನಾವೀಗ ಅದನ್ನು ಸಂಶೋಧನಾತ್ಮಕವಾಗಿ ನೋಡಿದರೆ ನಮಗೆ ಹೇಗೆ ಅದು ಕಾಣುತ್ತೆ ಅನ್ನೋದನ್ನು ಒಂದು ನೋಡಿದ್ವಿ.
ಹೌದು. ಹ್ಞೂ ಹ್ಞೂ
ಅದೇ ರೀತಿ ಈಗ ಎಲ್ಲ ಕಡೆ ಈ ರೀತಿ ಕೇವಲ ಬರೀ ಯಾವುದೋ ಕವಿಗಳ ಉಲ್ಲೇಖ ಅಥವಾ ಅವರ ಕವಿತೆಗಳ ಉಲ್ಲೇಖ ಅದಷ್ಟೇ ಇಲ್ಲ.
ಹಾಂ
ಕೆಲವು ಟಿಪ್ಪಣಿಗಳು ಎಷ್ಟು ಸೊಗಸಾಗಿ ಬಂದಿದೆ ಅಂದರೆ, ಉದಾಹರಣೆಗೆ ಅಬ್ಬಾ ಹುಡುಗಿ ಚಿತ್ರ.
ಹ್ಞೂ
ಅಬ್ಬಾ ಹುಡುಗಿ ನಿಮಗೆ ಗೊತ್ತಿರುತ್ತೆ ಸರ್, ಸಂಗೀತ ಸಂಯೋಜನೆ ಕಾಳಿಂಗರಾಯರು.
ಕಾಳಿಂಗರಾಯರು.
ಹಾಗಾಗಿ ಈ ಚಿತ್ರದ ಬಗ್ಗೆ ಬರೀಬೇಕಾದ್ರೆ ಜಗನ್ನಾಥ್ ಜೋಯಿಸ್ ಅವರು ಬರೆಯೋದು ಕಾಳಿಂಗರಾಯರ ಬಗ್ಗೆ ಟಿಪ್ಪಣಿ.
ಕಾಳಿಂಗರಾಯರ ಬಗ್ಗೆ ಬರೀತಾರೆ.
ಅಂದರೆ ಸಾಂದರ್ಭಿಕವಾಗಿ ಬರುತ್ತೆ. ನಾನು ಆಗಲೇ ಹೇಳಿದಾಗೆ ಎಲ್ಲವೂ ಕೂಡ ಒಂದು ತಂಗಾಳಿ ಥರ.
ಹ್ಞೂ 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 ಹ್ಞೂ
ಕಾಳಿಂಗರಾಯರ ಬಗ್ಗೆ ಇನ್ನೆಲ್ಲೋ ಬರೆಯೋದಿಲ್ಲ.
ಹ್ಞೂ
ಕಾಳಿಂಗರಾಯರು ಇದಕ್ಕೆ ಸಂಗೀತವನ್ನು ಸಂಯೋಜಿಸಿದ್ದಾರೆ, ಅವರ ಬಗ್ಗೆ ಟಿಪ್ಪಣಿ ಬರೀತಾರೆ.
ಹ್ಞೂ
ಕಾಳಿಂಗರಾಯರ ಟಿಪ್ಪಣಿ ಪೂರ್ತಿ ಓದೋದಿಲ್ಲ ನಾನು. ಇದು ಪುಟ ಅರವತ್ತೈದು ಅರವತ್ತಾರರಲ್ಲಿದೆ ಪುಸ್ತಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಓದುಗರು, ವೀಕ್ಷಕರು ಇದನ್ನೆಲ್ಲ ಪುಸ್ತಕ ತಗೊಂಡು, ಈಗಾಗಲೇ ಪುಸ್ತಕ ಇರೋರು ಅವರು ಇದನ್ನು ಓದಬಹುದು.
ಹ್ಞೂ
ಒಂದು ಒಳ್ಳೆಯ ಅಂಶ ಬಂದಿದೆ ಆ ಟಿಪ್ಪಣಿನಲ್ಲಿ, ತುಂಬ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿದೆ. ಅದನ್ನು ಒಂದು ಏಳೆಂಟು ಸಾಲಿದೆ, ಅದನ್ನು ಓದ್ತೀನಿ.
ಹೇಳಿ.
ಆಕಾಶವಾಣಿಯಲ್ಲಿ ಒಮ್ಮೆ ಶಾಸ್ತ್ರೀಯ ಸಂಗೀತದ ನೇರ ಪ್ರಸಾರ ಕಾರ್ಯಕ್ರಮ ನಡೆಸಿಕೊಟ್ಟು ಚಹಾ ವಿರಾಮದ ನಂತರ ಅದೇ ರಾಗದಲ್ಲಿ ಭಾವಗೀತೆಯೊಂದನ್ನು ಹಾಡಿ ಕೇಳುಗರನ್ನು ಅಚ್ಚರಿಯ ಲೋಕಕ್ಕೆ ಕೊಂಡೊಯ್ದರು ಕಾಳಿಂಗರಾಯರು.
ಹ್ಞೂ
ಇಂಥ ಕಾಳಿಂಗರಾಯರಿಗೆ ಅವರ ಆಪ್ತರಾದ ಸಾಹಿತಿಯೊಬ್ಬರು ಲಘುವಾಗಿ, ಅಂದರೆ ಸ್ವಲ್ಪ ಹಗುರವಾಗಿ, ನೀವು ಬಿಡಿಪ್ಪ ಎರಡು ಸ್ತ್ರೀಕಂಠ ಮೋಹನ್ ಕುಮಾರಿ ಸೋಹನ್ ಕುಮಾರಿ ಮತ್ತು ಮೂರು ನಾಲ್ಕು ರಾಗ, ಇದಿಷ್ಟನ್ನೇ ಬಂಡವಾಳ ಮಾಡಿಕೊಂಡು ಇಡೀ ರಾಜ್ಯವನ್ನೇ ಬುಟ್ಟಿಗೆ ಹಾಕ್ಕೊಂಡಿದ್ದೀರಾ ಅಂತ ಅಂದರು.
ಹ್ಞೂ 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 <laughs>
ಅದು ಅವರು ಸಲಿಗೆ ಎಂದು ಹೇಳಿದ್ದಾರೆ. ಆದರೆ ರಾಯರು ಅದನ್ನು ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂದರೆ, ಅಲ್ಲೇ ಇದ್ದ ಒಂದು ಕವನ ಸಂಕಲನದ ಪುಸ್ತಕವನ್ನು ತಗೊಂಡ್ರಂತೆ.
ಹಾಂ ಹ್ಞೂ
ಅದು ಯಾವುದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದನ್ನು ಮಾತನ್ನು ಹೇಳಿದ ಸಾಹಿತಿಗೆ ನೀಡಿ, ಇದರಲ್ಲಿ ಯಾವುದಾದರೂ ಒಂದು ಪದ್ಯವನ್ನು ಆಯ್ಕೆ ಮಾಡಿಕೊಳ್ಳಿ ಅಂದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅವರು ಮಾಡಿಕೊಟ್ಟ ತಕ್ಷಣ ಅಲ್ಲಿಯೇ ಆ ಕ್ಷಣದಲ್ಲೇ Karnataka ಸಂಗೀತದ ರಾಗದಲ್ಲಿ ಒಂದು, ಹಿಂದೂಸ್ತಾನಿ ಶಾಸ್ತ್ರೀಯ ರಾಗದಲ್ಲಿ ಒಂದು, ಜನಪದ ಧಾಟಿಯಲ್ಲಿ ಒಂದು, ಮತ್ತು ಸುಗಮ ಸಂಗೀತದ ಶೈಲಿಯಲ್ಲಿ ಇನ್ನೊಂದು, ಹೀಗೆ ನಾಲ್ಕು ಶೈಲಿಯಲ್ಲಿ ಹಾಡಿ ತೋರಿಸಿದ್ರಂತೆ.
ಹ್ಞೂ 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 <laughs> ಹ್ಞೂ
ಈ ರೀತಿ ಉಲ್ಲೇಖಗಳು ಸೊಗಸಾಗಿದೆ. ಇದು ನೇರವಾಗಿ ರಾಜ್ಕುಮಾರ್ಗಾಗಲಿ ಅವರ ಸಂಬಂಧಪಟ್ಟಿದ್ದಲ್ಲ.
ಹೌದು ಹೌದು ಹೌದೌದು ಸಂಬಂಧಪಟ್ಟಿದ್ದಲ್ಲ ಅಲ್ಲ.
ಆದರೆ ಈಗ ಈ ಪುಸ್ತಕ ಓದ್ತಾ ಓದ್ತಾ, ಓ ಕಾಳಿಂಗರಾಯರು ಇಷ್ಟು ಸಾಧನೆ ಮಾಡಿದಾರಾ, ನಮಗೆ ಗೊತ್ತೇ ಇರಲಿಲ್ಲ ಅನಿಸಿ ಇನ್ಯಾರೋ ಒಬ್ಬರು ಕಾಳಿಂಗರಾಯರ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ನನ್ನ ಮಟ್ಟಿಗೆ ಅದು ತುಂಬ ದೊಡ್ಡ ಸಾರ್ಥಕತೆ.
ಹ್ಞೂ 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 ದೊಡ್ಡ ಕೆಲಸ. ಹೌದು.